ನೇಮಕಾತಿ ಏಜ್ ಹೆಚ್ಚಳ ಮಾಡ್ಬೇಕಂತ ಭೇಟಿ ಬಂದಿದೆ.
ಇಲ್ಲ, ಅದು ಪರಿಶೀಲ್ ಪರಿಶೀಲನೆಯಲ್ಲಿದೆ. ಬೇರೆ ಬೇರೆ ರಾಜ್ಯದೆಲ್ಲ ತರಿಸ್ಕೊಂಡು ಚರ್ಚೆ ಮಾಡಬೇಕು ಅಂತೇಳಿ ಡಿ ಜಿಗೆ ಹೇಳಿ ಅವರಿಂದ ಒಂದು ವರದಿಯನ್ನು ಕೇಳಿದ್ದೇನೆ ಡಿ ಜಿಯಿಂದ. ಅದು ಬಂದ ಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳನ್ನ ಸರ್ಕಾರಿ ಅಂದ್ರೆ ಸರ್ಕಾರ ನಿರ್ಧಾರ ಮಾಡೈತೆ. ಯಾಕಂದ್ರೆ ಇದು ಉಚಿತ ಅದು ಉಚಿತ ಆಗುತ್ತೆ, ಇಡಬಾರ್ದು ಅಂತ ಅಂದ್ರೆ ಜನರಿಗೆ ಅನುಕೂಲ ಆಗ್ತಿತ್ತಲ್ಲ ಸರ್.
ಅದು ನಂಗೆ ಗೊತ್ತಿಲ್ಲ, ಅದು ಯಾರು ಅದನ್ನು ತೀರ್ಮಾನ ತೊಗೊಂಡಿದ್ದಾರೆ, ಅದು ಆರೋಗ್ಯ ಇಲಾಖೆಗೆ ಸೇರಿರುವಂಥದ್ದು.
ನೇಮಕಾತಿ ಏಜ್ ಹೆಚ್ಚಳ ಮಾಡ್ಬೇಕಂತ ಭೇಟಿ ಬಂದಿದೆ.
ಇಲ್ಲ, ಅದು ಪರಿಶೀಲ್ ಪರಿಶೀಲನೆಯಲ್ಲಿದೆ. ಬೇರೆ ಬೇರೆ ರಾಜ್ಯದೆಲ್ಲ ತರಿಸ್ಕೊಂಡು ಚರ್ಚೆ ಮಾಡಬೇಕು ಅಂತೇಳಿ ಡಿ ಜಿಗೆ ಹೇಳಿ ಅವರಿಂದ ಒಂದು ವರದಿಯನ್ನು ಕೇಳಿದ್ದೇನೆ ಡಿ ಜಿಯಿಂದ. ಅದು ಬಂದ ಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳನ್ನ ಸರ್ಕಾರಿ ಅಂದ್ರೆ ಸರ್ಕಾರ ನಿರ್ಧಾರ ಮಾಡೈತೆ. ಯಾಕಂದ್ರೆ ಇದು ಉಚಿತ ಅದು ಉಚಿತ ಆಗುತ್ತೆ, ಇಡಬಾರ್ದು ಅಂತ ಅಂದ್ರೆ ಜನರಿಗೆ ಅನುಕೂಲ ಆಗ್ತಿತ್ತಲ್ಲ ಸರ್.
ಅದು ನಂಗೆ ಗೊತ್ತಿಲ್ಲ, ಅದು ಯಾರು ಅದನ್ನು ತೀರ್ಮಾನ ತೊಗೊಂಡಿದ್ದಾರೆ, ಅದು ಆರೋಗ್ಯ ಇಲಾಖೆಗೆ ಸೇರಿರುವಂಥದ್ದು.